Back to my channel. ನೀವು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಈಗಲೇ ಹೋಗಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಕೆಳಗಡೆ ಕಾಣುವ ರೆಡ್ ಕಲರ್ ಸಬ್ಸ್ಕ್ರೈಬ್ ಬಟನ್ನ ಕ್ಲಿಕ್ ಮಾಡಿಕೊಂಡು ಪಕ್ಕದಲ್ಲಿರೋ ಬೆಲ್ಲೈಕನ್ನ ಕ್ಲಿಕ್ ಮಾಡಿ. ಹಾಗೂ ಇವತ್ತು ಗೌರಿಶಂಕರ ನಾಳೆ ಸಾರಿ ಇಂದಿನ ಸಂಚಿಕೆಯಲ್ಲಿ ಏನಾಗ್ತಿದೆ ಅಂತ ಈ ವಿಡಿಯೋದಲ್ಲಿ ನೋಡೋಣ. ಇಲ್ಲಿ ಮೊದಲಿಗೆ ಏನಪ್ಪ ಆಗುತ್ತೆ ಅಂದರೆ, ಇಲ್ಲಿ ಶಂಕರ ಅವರು ಯೋಚನೆ ಮಾಡ್ತಾ ಇರ್ತಾರೆ, ಯಾ ಎಲ್ಲಪ್ಪ ರೌಡಿ ಬೇಬಿ ಇನ್ನೂ ಬಂದೇ ಇಲ್ವಲ್ಲ, ಬರಲಿಲ್ವಲ್ಲ ಅಂತ ಹೇಳಿಬಿಟ್ಟು ಥಿಂಕ್ ಮಾಡ್ತಾ ಇರ್ತಾರೆ. ಆಗ ಯಾಕೆ ಇಷ್ಟೊತ್ತು ಅಂತ ಹೇಳಿ ಯೋಚನೆ ಮಾಡ್ತಾ ಇರಬೇಕಾದ್ರೆ, ಇನ್ನು ಈ ಕಡೆ ಚುರುಮುರಿ ಕೋಳಿ ಅಣ್ಣ ಯಾವಾಗ ಕಲಿತಾನೋ ಏನೋ, ಈ ಹುಡುಗಿ ಇನ್ನು ಯಾವಾಗ ಬರ್ತಾಳೋ, ಹೊಟ್ಟೆ ಹಸ್ಕೊಂಡು ಸಾಯ್ತಾ ಇದ್ದೀವಿ ನಾವು, ಕಾದು ಕಾದು ಸಾಕಾಗೋಯ್ತು ಅಂದ್ಬಿಟ್ಟು ಬೈಕೊತಾ ಇರ್ತಾರೆ. ಇನ್ನು ಈ ಕಡೆ ಗುಂಡ ಇದ್ದಾನು, ಅಯ್ಯೋ ಚಿಕ್ಕಪ್ಪ ಇನ್ನೂ ಬರಲೇ ಇಲ್ವಲ್ಲಪ್ಪ ರೌಡಿ ಬೇಬಿ, ನನಗೆ ಇವತ್ತು ಇವಳು ಬರೋವರೆಗೂ ನಾನು ಹೋಗಲ್ಲ ಇಲ್ಲಿಂದ, ಕಲ್ಲು ಕೊ ಕಲ್ಲು ಕೊಳ್ಬೇಕಾಗತ್ತೆ, ಮಾ ಈ ಥರ ಮಾಡ್ತಾ ಇದ್ದಾನೆ ಪಾಪ ಈ ಮಗ, ಎಲ್ಲರನ್ನೂ ಇಲ್ಲಲ್ಲೇ ಭೇದಿಸ್ಕೊಂಡು ಬರೋ ಬರೋದು ಬೇಡವೇನು ಅಂತ ಹೇಳಿಕೊಂಡು ಪಾಪ ಎಷ್ಟು ಶ್ರದ್ಧೆಯಿಂದ ಅದು ಹೇಳುತ್ತೋ ಅಂತ ಹೇಳಿ, ತಪ್ಪೇನಿಲ್ಲ ಸುಮ್ ಸುಮ್ಕಿರು ಅಂತ ಹೇಳಿ ಇಬ್ಬರು ಕೂಡ ಮಾತಾಡ್ತಿರ್ತಾರೆ, ಸಮಾಧಾನ ಮಾಡ್ಕೊತಾ ಇರ್ತಾರೆ. ಚಿಕ್ಕಪ್ಪ ಪರವಾಗಿಲ್ಲ, ಅವಳು ನನಗೆ ಹೇಳ್ಕೊಟ್ಟಿದ್ದೀನಿ ಅಂತ ಹೇಳಿಬಿಟ್ಟು ಹೇಳ್ತಾ ಇರ್ತಾಳೆ. ನನ್ನ ಫ್ರೆಂಡ್ ಆಗಿದ್ದಾಳೆ, ಎಷ್ಟೊತ್ತು ಬೇಕಾದರೂ ಕಾಯ್ತೀನಿ ನಾನು ಅಂತ ಹೇಳಿಬಿಟ್ಟು ಗುಂಡ ಹೇಳ್ತಾ ಇರ್ತಾನೆ. ಹೋ ಹ್ಞೂ ಕೊಡ್ಲಾ, ಹೋಗೋಣ ನೋಡೋಣ ಅವಳಿಗೆ ಏನಾದರೂ ಆಗಿದೆಯಾ ಅಂತ ಹೇಳಿ ಇಷ್ಟೊತ್ತು ಆಯಿತು ಶಂಕರ ಹೇಳ್ತಾ ಇರ್ತಾನೆ. ಆಗ ಶಂಕರ ಹೇಳ್ತಾ ಇರ್ಬೇಕಾದ್ರೆ ಅಷ್ಟರಲ್ಲಿ ಹೇಳ್ಬಿಟ್ಟು ನಮ್ಮ ಭುವಿ ಬರ್ತಾಳೆ. ಆಗ ವಿಜಿನೂ ಇರ್ತಾಳೆ. ಅವನು ನೋಡ್ದಂಥ ನಮ್ಮ ಓಡ್ ಹೋಗಿ ಹುಡುಗಿ ಹೋಗಿ ತಪ್ಕೊಂಡ್ಬಿಡ್ತಾಳೆ. ಅಂದಾಗ ಅಯ್ಯೋ ಏನಿಲ್ಲ ಬಿಡು ಬೇಬಿ, ಆ ಕಾರ್ಯದಲ್ಲಿ ಒಂಥರ ಮಜಾ ಇರುತ್ತೆ ಕಾಯೋದಲ್ಲಿ ಅಂತ ಹೇಳಿಬಿಟ್ಟು ಶಂಕರ ಹೇಳ್ತಾ ಇರ್ತಾನೆ. ಆದರೆ ಏನು ಮಾಡೋದು, ನಮ್ಮ ಅಮ್ಮಂಗೆಲ್ಲನೂ ಹೇಳಿ ಬರೋಷ್ಟೊತ್ತಲ್ಲಿ ಲೇಟ್ ಆಗೋಯ್ತು ಅಂತ ಭುವಿ ಹೇಳ್ತಾಳೆ. ಹೇಳ್ತಾ ಇರ್ತಾಳೆ. ಹೌದು ಹೌದಾ ಸರಿ ಆಯಿತು, ಇನ್ನು ಟೈಮ್ ಜಾಸ್ತಿ ಆಗಿಬಿಟ್ಟಿದೆ, ಈಗ ಜಾಸ್ತಿ ಮಾತಾಡೋದೆ ನಿನಗೆ ನಾನು ಫಸ್ಟ್ ಅಕ್ಷರನ ಕಲಿಸ್ಬಿಡ್ತೀನಿ ಅಂತ ಹೇಳಿಬಿಟ್ಟು ಹೇಳ್ತಾಳೆ. ವಿಜಯ ಇದ್ದೋಳು ಮೊದಲು ದೇವರಿಗೆ ಕೈ ಮುಗಿದು ಅಕ್ಷರಾಭ್ಯಾಸ ಮಾಡಿರಂತೆ ನಡೀರಿ ಅಂತ ಹೇಳಿಬಿಟ್ಟು ವಿಜಯ ಹೇಳ್ತಾಳೆ. ಆಗ ಈ ಕಡೆ ಗಂಗಾ ಇದ್ದೋಳು ಫೋನ್ ಮಾಡಿ ಏನು ನಡೀತಾ ಇದೆ ಅಲ್ಲಿ ಅಂತ ಹೇಳಿಬಿಟ್ಟು ಕೂತು ಕೇಳ್ ಕೇಳ್ಕೊತಾ ಇರ್ತಾಳೆ. ಆಗ ಬಂದಿರೋ ಡಿ ಸಿ ಎಲ್ಲ ರೌಡಿಗಳನ್ನು, ಎಲ್ಲ ರೌಡಿ ಶೀಟರ್ಗಳನ್ನ ಇದ್ದು ಹಿಡಿದು ಹಾಕೋಕ್ಕೆಲ್ಲ ಲೀಸ್ಟಲ್ಲಿ ಶಂಕರನ ಹೆಸರು ಕೂಡ ಇದೆ ಅಂದಾಗ, ಇಲ್ಲ ಮೇಡಮ್ ಶಂಕರನ ಹೆಸರು ಅದರಲ್ಲಿ ಇಲ್ಲವೇ ಇಲ್ಲ ಅಂತ ಹೇಳಿದಾಗ, ವಾಟ್ ಈ ಊರಲ್ಲಿ ಎಲ್ಲ ರೌಡಿಗಳನ್ನ ಪಳಗಿಸೋರು ಈ ಶಂಕರ, ನಮ್ಮ ಶಂಕರನ ಹೆಸರೇ ಇಲ್ವಾ ಅದರಲ್ಲಿ ಅಂದಾಗ, ಇಲ್ಲ ಇದ ಇದರದ್ದು ಪರಿಣಾಮ ಏನೋ ಗೊತ್ತಿಲ್ಲ, ಯಾಕಂದರೆ ಬಿಟ್ಟಿರೋದ್ರಿಂದ ಏನಾದರೂ ಮಾಡಿಸ್ಬೋದು ಅಂತ ಹೇಳಿಬಿಟ್ಟು ಹೇಳ್ತಾರೆ. ನಮ್ಮ ನನ್ನ ಶಂಕರ ನಾನು ಉಳಿಸ್ಕೋತೀನಿ, ಎನ್ಕೌಂಟ್ರ್ ಮಾಡ್ಸೋಕ್ಕೆ ಬಿಡೋದೇ ಇಲ್ಲ, ಇವತ್ತು ಏನಾಗುತ್ತೆ ಆಗಲಿ ಈ ಡಿ ಸಿನ ನೋಡೇ ನೋಡ್ತೀನಿ ಅಂತ ಹೇಳಿಬಿಟ್ಟು ಗಂಗಾ ಯೋಚನೆ ಮಾಡ್ತಾ ಇರ್ತಾಳೆ. ಇನ್ನು ಈ ಕಡೆ ಪೊಲೀಸ್ ಇನ್ಸ್ಪೆಕ್ಟರ್ ನಮ್ಮ ಗೌರಿ ಹತ್ರ ಈ ಕಡೆ ಅವರ ಮಾವನ ಬಗ್ಗೆನೇ ಹೇಳ್ತಾ ಇರ್ತಾರೆ. ಅವರನ್ನು ದೊಡ್ಡ ಕಿರಾತಕ ಅಂತೆ, ಈ ಊರಲ್ಲಿ ದೊಡ್ಡ ಗೌಡ ಅಂತಾನೆ ಅಂತಾರೆ, ಮೆರಿತಾ ಇದ್ನಂತೆ, ಗೊತ್ತಿದ್ರು ಗೊತ್ತಿಲ್ಲದಂಗೆ ಕೊಲೆಗಳನ್ನ ಮಾಡಿ ತುಂಬ ಕೇಸ್ಗಳು ಅವನ ಮೇಲೆ ಇದೆಯಂತೆ. ಅವರ ಊರಿನ ಆದರೆ ಊರಿನ ಜನಗಳು ವ್ಯಕ್ತಿ ಅನ್ನೋ ಅನ್ನೋ ಥರ ಸ್ಕೋಪ್ ಅವನಿಗೆ ಇಲ್ಲ ಮೇಡಮ್. ಕೊಲೆ, ದರೋಡೆ, ಆ ಥರ ಆಭರಣಗಳನ್ನ ಎಲ್ಲನೂ ದರೋಡೆ ಮಾಡ್ತಿದ್ರಂತೆ ಅಂತ ಹೇಳಿಬಿಟ್ಟು ಹೇಳ್ತಾ ಇರ್ತಾರೆ ಎಸ್ ಪಿ. ಆಗ ಸೊ ಗೌರಿ ಯಾರ ಬಗ್ಗೆ ಹೇಳ್ತಾ ಇದೆಯಾ, ಅರ್ಥನೇ ಆಗ್ತಾ ಇಲ್ವಲ್ಲ ಅಂದಾಗ ಗೊತ್ತಿಲ್ಲ ಮೇಡಮ್, ಅವ್ರ ಹೆಸರೇನು ಅಂತ ಹೇಳ್ತೀರಾ ಅಂದಾಗ ಈ ಥರ ಮೇ ಅವ್ರ ಹೆಸರು ಹೇಳ್ತಾರೆ. ಆವಾಗ ತನ್ನ ಸ್ವಂತ ಅತ್ತೆ ಅನ್ನೋದು ಗೌರಿಗೆ ಗೊತ್ತಾಗುತ್ತೆ. ಓ ಅವರೇನಾ, ಅಥವಾ ಒಂದು ಕೊಲೆ ಮಾಡಿ ಅದು ಮಗ ಆ ಅಮ್ಮನ್ನೇ ಕೊಲೆ ಮಾಡಿ ಗಂಡನ್ನೇ ಆ ಕೊಲೆನ ಮಗನೇ ಮಾಡಿದ ಅಂತ ಹೇಳಿ ಹೊತ್ಕೊಂಡಲ್ಲ ಮೇಡಮ್ ಅಂದಾಗ ಈಗಾಗ ಮಾತಾಡ್ತಿರ್ತಾರೆ ಅನ್ನೋದು ಗೌರಿಗೆ ಪರ್ಫೆಕ್ಟಾಗಿ ಗೊತ್ತಾಗುತ್ತೆ. ಅದಕ್ಕೋಸ್ಕರನೇ ಈ ವಿಚಾರನ ನಮ್ಮ ಗೌರಿ ಅಷ್ಟೊತ್ತ ಅಷ್ಟೊಂದಾಗಿ ಕೆ ಕೆದಕ್ತಾ ಇರ್ತಾಳೆ. ಇನ್ನು ಅಷ್ಟರಲ್ಲಿ ಗಂಗಾ ಅಲ್ಲಿಗೆ ಬರ್ತಾಳೆ. ಈ ಗೌರಿನ ಇವತ್ತು ನೋಡಲೇಬೇಕು, ನನ್ನ ಶಂಕರನ ಯಾಕೆ ಎನ್ಕೌಂಟ್ರ್ ಮಾಡಿಸೋಕ್ಕೆ ಪ್ಲ್ಯಾನ್ ಹಾಕಿದ್ದಾಳೆ ಅಂತ ಹೇಳಿಬಿಟ್ಟು, ಅಂದರೆ ಗೌರಿ ಅಂತ ಹೇ ಅವಳಿಗೆ ಗೊತ್ತಿರಲ್ಲ ಡಿ ಸಿ ಅಂತ ಬಂದಿದ್ದಾಳೆ. ಇನ್ನು ಈ ಕಡೆ ನಮ್ಮ ಭುವಿ ಪುಟ್ಟ ನಮ್ಮ ಶಂಕರನಿಗೆ ಅಕ್ಷರಾಭ್ಯಾಸ ಮಾಡಿಸ್ತಾ ಇರ್ತಾಳೆ. ನೋಡಿ ಈಗ ಈಗ ಟೀಚರ್ ನಾನು ಯಾವ ರೀತಿ ಹೇಳ್ಕೊಡ್ತೀನೋ ಅದೇ ರೀತಿ ಹೇಳಬೇಕು ಬಾಯ್ ಅಂತ ಹೇಳಿಬಿಟ್ಟು ಹೇಳ್ತಾರೆ. ಆಗ ಅನ್ನೋದು ಮೊದಲು ಅಕ್ಷರ ಅಂತ ಹೇಳಿಬಿಟ್ಟು ಆ ಅನ್ನೋದು ಮೊದಲ ಅಕ್ಷರ ಅಂತ ಹೇಳ್ತಾ ಇರ್ತಾರೆ. ಮೊದಲನೇ ಅಕ್ಷರನ ಅಕ್ಷರ ಅಂದಮೇಲೆ ಮೊದಲೇ ಆ ಅಂತ ಕಲಿಬೇಕು ಅಂದಾಗ ಆನ ಅನ್ನೋ ಪಪ್ಪನೋ ಅಂತ ಹೇಳಿ ಇನ್ನೊಂದು ನೋಡಿಕೊಂಡು ಹೇಳ್ತಾ ಇರ್ತಾರೆ. ಸರಿನಾ ಅಂತ ಹೇಳ್ತಾ ಇರ್ತಾರೆ. ಈ ಕಡೆ ತಿನ್ನೋಕ್ಕೆ ಬರ್ತಾ ಇರಲ್ಲ, ಏನು ಫ್ರೆಂಡ್ ಇದು ತಿದ್ದಕ್ಕೆ ಬರ್ತಾ ಇಲ್ವಲ್ಲ ನನಗೆ ನಿನಗೆ ಅಂದಾಗ, ಯಾಕೆ ಗುಂಡ ಇದನ್ನು ನಗ್ತಾ ಇದೆಯಾ, ಯಾಕೆ ಇಷ್ಟೊಂದೆಲ್ಲ ನಗ್ತಾ ಇದ್ದೀರಲ್ಲ, ಎಲ್ಲನೂ ಸೈಲೆಂಟಾಗಿ ಇರಬೇಕು, ಇಲ್ಲಿ ನಾನು ಹೇಳ್ಕೊಡ್ತೀನಿ, ಟೀಚರ್ ಹೇಳ್ದಂಗೆ ಕೇಳಬೇಕು ಅಂದಾಗ ಹೌದು ಟೀಚರ್ ಕಂಡಲ್ಲ ಪುಟ ಅಂತ ಹೇಳಿಬಿಟ್ಟು ಹೇಳ್ತಾ ಇರ್ತಾರೆ. ವೆರಿ ಟೀ ಗುಡ್ ಟೀಚರ್ ಅಂತ ಹೇಳಿ ಕರಿಬೇಕು ಅಂತ ಹೇಳಿ ಭುವಿಯವರು ಹೇಳ್ತಾ ಇರ್ತಾರೆ. ಫ್ರೆಂಡ್ ಹಾಗಲ್ಲ ತಿರುಗಿಸೋದು, ಇದನ್ನು ಈ ಥರ ತಿದ್ದಬೇಕು ಸು ಸರಿನಾ ಅಂತ ಹೇಳಿಬಿಟ್ಟು ಭೂಮಿ ಶಂಕರನ ಕೈ ಹಿಡಿದು ತಿದ್ದೋದನ್ನು ಹೇಳ್ಕೊಡ್ತಾ ಇರ್ತಾಳೆ, ತಿದ್ದಿಸ್ತಾ ಇರ್ತಾಳೆ. ಈ ಕಡೆ ಅಪ್ಪನಿಗೆ ಮಗಳು ಅಕ್ಷರನ ಕಲಿಸಿರೋದನ್ನು ನೋಡಿ ವಿಜಿಗೆ ತುಂಬಾ ಖುಷಿ ಆಗ್ತಾ ಇರುತ್ತೆ. ಅಪ್ಪ ಮಗಳು ಬಾಂಧವ್ಯ ಎಷ್ಟು ಚೆನ್ನಾಗಿದೆ ಗೌರಿ, ಇವರ ಜೊತೆ ಇದ್ದರೆ ಎಷ್ಟು ಚೆನ್ನಾಗಿರ್ಬೋದು ಅಂತ ಹೇಳಿಬಿಟ್ಟು ವಿಜಿ ಖುಷಿ ಪಡ್ತಾ ಇರ್ತಾಳೆ. ಶಂಕರನು ಭುವಿ ಹೇಳ್ಕೊಟ್ಟ ಹೇಳ್ಕೊಡೋಳದೆಲ್ಲ ಕಲಿತಾ ಇರ್ತಾನೆ. ಇನ್ನು ಈ ಕಡೆ ಗಂಗಾ ಬಂದು ನಾನು ಡಿ ಸಿನ ನೋಡಲೇಬೇಕು ಅಂತ ಹೇಳ್ತಾರೆ. ಮೇಡಮ್, ಡಿ ಸಿ ಅವರು ಈಗ ಮೀಟಿಂಗಲ್ಲಿ ಇದ್ದಾರೆ ಅಂದಾಗ ಅದೇನೋ ನನಗೆ ಗೊತ್ತಿಲ್ಲ, ನಾನು ಲಾಯರ್ ಗಂಗಾ, ಯಾರೂ ಗೊತ್ತಿಲ್ಲ, ಅದು ನನ್ನ ಬಗ್ಗೆ ನಿನಗೆ ಗೊತ್ತಿಲ್ಲ, ನಾನು ಒಂದು ಸತಿ ತೀರ್ಮಾನ ಮಾಡಿಬಿಟ್ಟೆ ಅಂದರೆ ನೋಡಲೇಬೇಕು ಅಂದಾಗ ಮೇಡಮ್ ನೀವು ಅಂದರೆ ನಮಗೇನು ಆಗಬೇಕಾಗಿಲ್ಲ, ನಿಮಗೊಂದು ಮರ್ಯಾದೆ ಕೊಡ್ತೀವಿ, ಕೂತ್ಕೊಳ್ಳಿ, ನಾನು ಹೋಗಿ ಒಳಗಡೆ ಕೇಳ್ಕೊಂಡು ಬರ್ತೀನಿ, ಅದಕ್ಕೆ ನೀವು ಈಗ ಸಡನ್ನಾಗಿ ಹೋಗಬೇಕು ಅಂದರೆ ಆಗಲ್ಲ ಅಂದಾಗ ಸರಿ ನಾನು ವೇಟಿಂಗ್ ಮಾಡ್ತೀನಿ, ಕರ್ಕೊಂಡು ಬನ್ನಿ ಅಂತ ಹೇಳಿಬಿಟ್ಟು ಹೇಳ್ ಕೇಳ್ಕೊಂಬನ್ನಿ ಅಂತ ಹೇಳಿಬಿಟ್ಟು ಹೇಳ್ತಾ ಇರ್ತಾಳೆ. ಈ ಕಡೆ ಗಂಗಾ ಅವನು ಒಳಗಡೆ ಬಂದು ಕೇಳ್ತಾರೆ, ಅಂದರೆ ಡಿ ಸಿನ ಮೇಡಮ್ ನಿಮ್ಮನ್ನು ನೋಡೋಕೆ ಲಾಯರ್ ಗಂಗಾ ಅವ್ರು ಬಂದಿದ್ದಾರೆ ಅಂತ. ಈ ಕಡೆ ಗೌರಿಗೆ ಒಂದು ಸ್ವಲ್ಪ ಹೊತ್ತು ಆಶ್ಚರ್ಯ ಆಗುತ್ತೆ, ಲಾಯರ್ ಗಂಗಾನ ಯಾರದು ಅಂತ ಅಂದ್ಬಿಟ್ಟು ಸರಿಯಾಗಿ ಯಾರು ಅಂತಾಗ ಗೊತ್ತಿಲ್ಲದೆ ಗೊತ್ತಿಲ್ಲ ಮೇಡಮ್, ಲಾಯರ್ ಗಂಗಾ ಅಂತೆ ನೋಡಲೇಬೇಕಂತೆ ಅವರು ಅಂತ ಹೇಳಿಬಿಟ್ಟು ಹೇಳ್ತಾ ಇರ್ತಾರೆ. ಹೌದಾ ಸರಿ ಆಯಿತು ಅಂತ ಹೇಳಿಬಿಟ್ಟು ಒಂದು ನಿಮಿಷ ಯೋಚನೆ ಮಾಡ್ತಿರ್ತಾಳೆ. ಇನ್ನು ಈ ಕಡೆ ಭುವಿ ಇದ್ದವಳು, ಫ್ರೆಂಡ್ಸ್ ನೀವು ಚೆನ್ನಾಗಿ ಕಲಿತರೆ ನಾನು ತಾನೇ ನಾನು ನೀನು ನನ್ನ ಗುಂಡನ್ನ ಸ್ಕೂಲ್ಗೆ ಸೇರಿಸೋಕೆ ಅಸಾಧ್ಯ ಅಂದಾಗ ಹೌದು ಬೇಬಿ ನಾನು ಕಲೀಲೇಬೇಕು ಅಂತ ಹೇಳಿಬಿಟ್ಟು ಹೇಳ್ತಾ ಇರ್ತಾಳೆ. ಸರಿ ನೋಡು ಸರಿ ನೋಡಿ ಇವಾಗ ನೀವು ಚೆನ್ನಾಗಿ ಬೇಗ ಬೇಗ ಕಲಿತ ಕಲಿತರೆ ಬೇಗ ಬೇಗ ಗುಂಡನ್ನು ಸ್ಕೂಲ್ಗೆ ಹಾಕ್ಬೋದು, ಸೇರಿಸ್ಬೋದು ಅಂತ ಹೇಳ್ತಾ ಇರ್ತಾಳೆ. ಆಗ ತಿದ್ದಿ ಅಂತ ಹೇಳಿಬಿಟ್ಟು ತಿದ್ದಿ ಬುದ್ಧಿ ಬುದ್ಧಿ ಹೇಳ್ತಾ ಇರ್ತಾಳೆ ಭುವಿ ಶಂಕರನಿಗೆ. ಅದನ್ನು ನೋಡಿದಂಥ ಅಲ್ಲಿರೋರು ಎಲ್ರಿಗೂ ಕೂಡ ಅಣ್ಣ ಮುಗೀತು ಇವನ ಕತೆ, ಇವನಿಗೆ ಏನಿದು ಹಿಡ್ದಿರೋದು ಅಷ್ಟರಲ್ಲೇ ಹಿಡ್ಕೊಳ್ಳೋಕ್ಕೆ ಬರಲ್ಲ ಚುರುಮುರಿ ಹೇಳ್ತಾ ಇರ್ತಾನೆ. ಈ ಕಡೆ ಗಂಗನೇ ಆಶ್ಚರ್ಯ ಆಗುತ್ತೆ. ಸಾರಿ ಗೌರಿಗೆ ಅಂತ ಹೇಳಿಬಿಟ್ಟು ಕೇಳ್ತಾರೆ. ಗೊತ್ತಿಲ್ಲ ಮೇಡಮ್ ಲಾಯರ್ ಅಂತ ಅಂದಾಗ ಸರಿ ಆಯಿತು, ನನಗೆ ಈಗ ತುಂಬಾ ಕೆಲಸ ಇದೆ, ಮೀಟಿಂಗ್ ಇದೆ, ನಾನು ಅವರನ್ನು ಈಗ ಭೇಟಿ ಮಾಡೋಕ್ಕಾಗಲ್ಲ, ಅವರಿಗೆ ಹೇಳಿಬಿಡಿ ನಾಳೆ ಸಿಗ್ತೀನಿ ಅಂತ ಹೇಳಿಬಿಟ್ಟು ಡಿ ಸಿ ಹೇಳ್ತಾರೆ. ಸರಿ ಮೇಡಮ್ ಅದೇ ರೀತಿ ಹೇಳ್ತೀನಿ ಅಂತ ಹೇಳಿಬಿಟ್ಟು ಗಂಗನೂ ಗಂಗನ ಹತ್ರ ಹೋಗಿ ನೋಡಿ ಮೇಡಮ್, ಮೇಡಮ್ಗೆ ಮೀಟಿಂಗ್ ನಡೀತಾ ಇದೆ, ಇವರು ಅವರು ಈಗ ಮಾತಾಡೋಕ್ಕಾಗಲ್ವಂತೆ, ನಾಳೆ ಬನ್ನಿ ಮೇಡಮ್ ಅಂತ ಹೇಳಿ ಹೇಳ್ತಾರೆ. ದುರಂಕಾರ, ನಾನು ಯಾರು ಲಾಯರ್ ಅಂತ ಗೊತ್ತು ಗೊತ್ತಿದ್ರೂ ಈ ರೀತಿ ಮಾಡ್ತಾ ಇದ್ದಾರಾ, ಇಲ್ಲ ನಾನು ಈಗಲೇ ನೋಡಲೇಬೇಕು ಅಂತ ಹೇಳಿಬಿಟ್ಟು ಗಂಗಾ ಹಠ ಮಾಡ್ತಿರ್ತಾಳೆ. ಮೇಡಮ್ ಮೀಟಿಂಗಲ್ಲಿ ಇದ್ದಾರೆ ಅವರು, ಇವಾಗ ಸ್ಟ್ರಿಕ್ಟ್ ಅಲ್ಲಿ ಇದ್ದಾರೆ, ದಯವಿಟ್ಟು ಸಿಟ್ಟಲ್ಲಿದ್ದಾರೆ, ದಯವಿಟ್ಟು ಅರ್ಥ ಮಾಡ್ಕೊಳ್ಳಿ ಪರಿಸ್ಥಿತಿನ, ನೀವು ಒಬ್ಬ ಲಾಯರಾಗಿ. ಆದರೆ ಇಲ್ಲ ರೀ ಅರ್ಥ ಮಾಡ್ಕೊಳ್ಳೋಕ್ಕೆ ಆಗಲ್ಲ, ಲಾಯರ್ನ ನೋಡೋಕ್ಕೆ ಚಾನ್ಸ್ ಕೊಡಲೇ ಕೊಡಲಿ ಕೊಡೋಕ್ಕಾಗಲ್ವಾ, ಅವರೆಂಥ ಡಿ ಸಿ, ನಾನು ಅವರನ್ನು ಭೇಟಿ ಆಗಲೇಬೇಕು ಅಂತ ಹೇಳಿಬಿಟ್ಟು ಲಾಯರ್ ಗಂಗಾ ಅವರು ಒಳಗಡೆ ಬಂದೇ ಬಿಡ್ತಾರೆ. ಆಗ ಈ ಕಡೆ ನಮ್ಮ ಆನಂದ್ ಮತ್ತು ವಸಂತಿ ಅವರು ಇಬ್ಬರು ಕೂಡ ಸಹ ಸಹ ಚೆಸ್ ಆಡ್ತಾ ಇರ್ತಾರೆ. ನಾನೇ ಗೆದ್ ಗೆಲ್ಲೋದು ಅಂತ ಹೇಳಿಬಿಟ್ಟು ಈ ಕಡೆ ಆನಂದ್ ಅವರು ಆನಂದ್.
ಆನಂದ್ ಆಟ ಆಟದಲ್ಲಿ ಗೆಲ್ತಾ ಇರ್ತಾರೆ. ಗೆದ್ದುಬಿಟ್ಟು ಎಷ್ಟು ಚೆನ್ನಾಗಿರುತ್ತೆ ಅಲ್ವಾ ವಸಂತಿ ಅಂತ ಹೇಳಿಬಿಟ್ಟು ಹೇಳ್ತಾ ಇರ್ತಾರೆ. ಇಲ್ಲ, ಏನು ಆಟನೋ ಆಟನೇ ಬೇರೆ, ಜೀವನನೇ ಬೇರೆ ಅಲ್ವಾ ಆನಂದ್ ಅಂದಾಗ, ಆ ಥರ ಅಲ್ಲ, ಈಗ ಆಟದಲ್ಲೂ ಸೋಲು ಗೆಲುವು ಎಲ್ಲ ಇರುತ್ತೆ ಅಂತಾನೆ. ಇಲ್ಲಿಲ್ಲ, ಹೇಳೋಕ್ಕೆಲ್ಲ ಆಗಲಿಲ್ಲ ಅಂದಾಗ, ಏನದು ಅಂತ ಹೇಳೋಕ್ಕೆ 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 ಬರ್ತಿದೆ, ಏನೊಂದು ಅರ್ಥನೇ ಆಗ್ತಿಲ್ಲ ಅನ್ನೋದು ಹಾಗೆ ಅಂತ ಹೇಳಿಬಿಟ್ಟು ಹೇಳ್ತಾ ಇರ್ತಾರೆ. ಇನ್ನು ಗಂಗಾ ಒಳಗಡೆ ಬಂದೇ ಬಿಡ್ತಾಳೆ ನುಕ್ಕೊಂಡು. ಅಷ್ಟರಲ್ಲಿ ಗೌರಿಗೆ ಯಾವುದೋ ಒಂದು ಫೋನ್ ಕಾಲ್ ಬರುತ್ತೆ. ಈ ಕಡೆ ತಿರುಗ್ ತಿರುಗೋಷ್ಟರಲ್ಲಿ ಎಷ್ಟು ದುರಂಕಾರ ಇದ್ದರೆ ಫೋನ್ ಕಾಲ್ ಮಾಡಿಕೊಂಡು ಇವಳು ಕೂತಿದ್ದಾಳೆ, ನನ್ನ ಹತ್ರ ಮಾತಾಡೋಕ್ಕೆ ಟೈಮ್ ಇಲ್ವಾ ಅಂತ ಹೇಳ್ತಾರೆ. ಇವರಂಥವರೆಲ್ಲ ಮೇಡಮ್ ನಾನು ಹೇಳ್ತಾ ಇದ್ದೀನಿ ತಾನೇ ಮೀಟಿಂಗಲ್ಲಿ ಇದ್ದಾರೆ ಅಂತಾಗ, ರೀ ಸುಮ್ಮನೆ ಇರ್ರಿ, ಯಾವ ಮೀಟಿಂಗ್ ಇಲ್ಲ, ನಾನು ಮಾತಾಡಬೇಕು ಅಂತ ಬಂದಿದ್ದೀನಿ ತಾನೇ, ಮಾತಾಡೇ ಮಾತಾಡ್ತೀನಿ ಅಂತ ಹೇಳಿ ಗಂಗಾ ಅವರು ಫುಲ್ ಗರಮ್ಮಾಗಿ ಮಾತಾಡ್ತಿರ್ತಾಳೆ. ಈ ಆ ವ್ಯಕ್ತಿ ನೋಡಿ ಮೇಡಮ್ ನಿಮ್ಮ ಮೇಲೆ ಆ್ಯಕ್ಷನ್ ತಗೊತಾರೆ, ದಯವಿಟ್ಟು ಅರ್ಥ ಮಾಡ್ಕೊಳ್ಳಿ, ನೀವು ಹೋಗಿ ನೆಕ್ಸ್ಟ್ ನಾಳೆ ಬನ್ನಿ ಅಂತ ಹೇಳಿಬಿಟ್ಟು ಹೇಳ್ತಾ ಇದ್ರೆ ಮಾತಾಡ್ತಿರ್ತಾಳೆ. ಇನ್ನು ಈ ಕಡೆ ಅಲ್ಲೇ ನಿ ಇರ್ತಾಳೆ ಇರ್ತಾರಲ್ಲ ಕೂಗಾಡ್ತಿರ್ತಾರೆ ಅಂತ ಹೇಳಿಬಿಟ್ಟು ಎದ್ದು ಆ ಕಡೆ ಸೈಡ್ಗೆ ಬಂದು ಬಂದು ಮಾತಾಡ್ತಿರ್ತಾಳೆ. ಆಗ ಮುಂದೆ ಏನಪ್ಪ ಆಗುತ್ತೆ ಅಂದರೆ, ಆಗ ಸೈಡ್ಗೆ ಬರ್ತಾರೆ. ಈ ಕಡೆ ನಾನು ಗೆದ್ದೆ ಅಂತ ಹೇಳಿಬಿಟ್ಟು ವಸಂತಿಯವರು ಬಡ್ಕೋತಾ ಇರ್ತಾರೆ. ಹೌದಾ, ಹೌದು, ನೀವು ಯಾವತ್ತೂ ನನ್ನ ಮನಸ್ಸನ್ನು ಗೆದ್ದುಬಿಟ್ಟಿದ್ದೀರ ಬಿಡಿ ಅಂದಾಗ, ಏನು ಹೇಳಿದ್ರಿ ಅಂದಾಗ, ಅಲ್ಲ ಆ ಆಟದಲ್ಲಿ ಗೆದ್ರಿ ಅಲ್ವಾ ಅಂತ ಹೇಳಿ ಅದಕ್ಕೋಸ್ಕರ ಬಿಸಿ ಬಿಸಿ ಕಾಫಿ ಮಾಡ್ಕೊಂಬರ್ತೀರಾ, ಕಾಫಿ ನನ್ನ ಹೃದಯದಲ್ಲಿ ಇದು ಅಂತ ಹೇಳಿಬಿಟ್ಟು ಹೇಳೋಕ್ಕೆ ಆನಂದ್ ಅವರು ನನಗೆ ಕಾಫಿ ಮಾಡಿಕೊಂಡು ಕೊಡಲ್ವಾ ಹೋಗಿ ಅಂತ ಹೇಳಿಬಿಟ್ಟು ಹೇಳ್ತಾ ಇರ್ತಾರೆ. ಇನ್ನು ಈ ಕಡೆ ತಿದ್ದು ತಿದ್ದು ಬಳಪನೇ ಖಾಲಿ ಆಗೋಯ್ತು ಅಂದ್ಬಿಟ್ಟು ಚುರುಮುರಿ ಬಡ್ಕೊತಾ ಇರ್ತಾನೆ. ಎಲ್ಲೋ ಹೋಯ್ತು ಅಂದಾಗ ಗ ಗುಂಡನ ಬಾಯಿ ಎಲ್ಲ ಫುಲ್ ಬೆಳ್ಳಗಾಗ್ಬಿಟ್ಟಿರುತ್ತೆ, ಸುಣ್ಣ ಆಗಿರೋದನ್ನು ಆಗಿರುತ್ತೆ. ಅಯ್ಯೋ ಅಣ್ಣ ಅಲ್ಲಿ ನೋಡೋಣ, ಗುಂಡ ಮೊಟ್ಟೆ ಅಂದ್ಕೊಂಡು ಬಳಪನೇ ಎಲ್ಲ ತಿಂದ್ಬಿಟ್ಟಿದ್ದಾನೆ ಅಂದಾಗ, ಗ ಗುಂಡ ಹಿಂಗೇನೋ ಬಂದಿದೆ ಹಿಂಗೇನೋ ಬಂದಿದೆ ಬಳಪ ತಿನ್ನೋಕ್ಕೆ ಅಂದಾಗ, ಅಣ್ಣ ಎಷ್ಟೊತ್ತಿಗೆ ತಿದ್ದು ತಿದ್ದುತ್ತಿದ್ದೀನಿ, ಹೊಟ್ಟೆ ಹಸು ಹಸು ಸಾಕಾಗೋಯ್ತು ಅಣ್ಣ, ಅದಕ್ಕೆ ಅದು ಮೊಟ್ಟೆ ಅಂದ್ಕೊಂಡು ನೋಡ್ತಿದ್ದೆ, ಹಾಗೆ ತಿಂದ್ಬಿಟ್ಟೆ, ಅದಕ್ಕೆ ಕುತ್ಕೊಂಡು ತಿಂದೆ ಅಂತ ಹೇಳ್ತಿರ್ಬೇಕಾದ್ರೆ ಹುಚ್ಚಗಪ್ಪ ಲವ್ ಗುಂಡ, ನಿನಗೋಸ್ಕರ ನಾವು ಬರ್ದಿರೋದನ್ನೇ ಅಕ್ಷರ ಕಲಿಯೋಕೆ ಬರ್ತಾಯಿದ್ದೀವಿ, ಈ ನೀನು ನಿನ್ನ ನೀನು ಎಲ್ಲ ಗೊತ್ತಿದ್ರೂ ನೀನು ಕಲಿಯೋಕ್ಕೆ ಈ ಥರ ಮಾಡ್ತಿದ್ಯಾ ಹಸ್ಕೊಂಡು ಅಂದಾಗ, ಅದೆಲ್ಲ ಗೊತ್ತಿಲ್ಲ ಚಿಕ್ಕಪ್ಪ, ನನಗೆ ಹೊಟ್ಟೆ ಹಸಿತಾ ಇದೆ, ನನಗೆ ಹೊಟ್ಟೆ ಹಸಿವು, ನಾನು ತಡೆಯೋಲ್ಲ ಅಂತ ಹೇಳಿಬಿಟ್ಟು ಹೇಳ್ತಾ ಇರ್ತಾನೆ ತಾನೇ ಅಂತ ಅಂದಾಗ, ನನ್ನ ಹೊಟ್ಟೆಯಲ್ಲಿ ಹೊಟ್ಟೆಯಲ್ಲಿ ಎಲ್ಲ ಮೀನುಗಳು ಓಡಾಡ್ತಾ ಇದೆಯೋ ಚಿಕ್ಕಪ್ಪ ಅಂದಾಗ, ನಿನ್ನ ಹೊಟ್ಟೆಯಲ್ಲಿ ಮೀನುಗಳು ದೊಡ್ಡ ದೊಡ್ಡ ಮೀನುಗಳು ಓಡಾಡ್ತಿವೆ, ಅದೇ ಕಣೋ, ಅದೇ ಓಡಾಡ್ತಾ ಇವೆ ಅಂತ ಹೇಳಿ ಚುರುಮುರಿ ಹೇಳ್ತಾ ಇರ್ತಾರೆ. ನೋಡು, ಬಳಪ ತಿನ್ನಬಾರ್ದು ಅಂತ ಹೇಳಿ ಶಂಕರ ಅವರು ಸಹ ಹೇಳ್ತಾರೆ. ಮೇಡಮ್, ನಿಮಗೆ ಹೇಳೋದು ಹೇಳೋದು ಅರ್ಥ ಆಗ್ತಿಲ್ವಾ ಮೇಡಮ್? ಮೀಟಿಂಗಲ್ಲಿ ಇದ್ದಾರೆ ಅಂತ ಹೇಳಿದೆ ತಾನೆ, ತಗೋಬೇಕಾಗುತ್ತೆ ಅಂತ ಅಂದಾಗ, ಏನ್ರಿ ನೀವು ಲಾಯರ್ ಆಗಿ ನಿಮಗೆ ಸ್ವಲ್ಪನೂ ಕರ್ಟಸಿ ಇಲ್ವಾ? ಒಳ್ಳೆ ಮಾತಾಗಿ ಹೇಳಿದ್ರೆ ನೀವು ಕೇಳಲ್ಲ ಅನಿಸುತ್ತೆ, ಬಗೆದ ಬೇರೆ ಮಾತಲ್ಲೇ ಹೇಳಬೇಕಾಗತ್ತೆ ನಿಮಗೆ ಅಂತ ಹೇಳಿ ಹೇಳ್ತಾ ಇರ್ತಾರೆ. ಎಷ್ಟು ಅರ್ಜೆಂಟಲ್ಲಿ ಇದ್ದಾರೆ ಅಂದಾಗ, ನೋಡಿ ನಾನು ಲಾಯರ್ ಗಂಗಾ, ನಾನಿವತ್ತು ನಿಮ್ಮ ಮೇಡಮ್ನ ನೋಡಬೇಕು ಅನ್ ಅಷ್ಟೊತ್ತಿಗೆ ಪೊಗರು ಇಷ್ಟೊಂದಿದೆಯಾ, ಕಾಯಿಸ್ಬಿಟ್ಟು ಇಷ್ಟು ಫ ಇಷ್ಟೊತ್ತು ಫೋನಲ್ಲಿ ಮಾತಾಡ್ತಿದ್ದಾರೆ, ನಮ್ಮ ಜೊತೆ ಮಾತಾಡಲ್ವಾ ಅಂತ ಈ ಥರ ಆಡ್ತಿದ್ದಾರಲ್ಲ ಅಂತ ಹೇಳಿ ಮಾತೆಲ್ಲ ಬಗ ಮಾತೆಲ್ಲ ಆದಮೇಲೆ ಬೈತಾ ಇರ್ತಾರೆ. ಪಾಠ ಕಲಿಯೋದು ಅಂದ್ಬಿಟ್ಟು ಏನು ಇನ್ಸ್ಪೆಕ್ಟರ್ ಹೇಳ್ತಾ ಇದ್ದೀರಾ, ಅಷ್ಟೊಂದು ಧೈರ್ಯ ಏನಿದೆ ನನಗೆ ನನ್ನ ಮೇಲೆ ಲಾಠಿ ಚಾರ್ಜ್ ಮಾಡೋಷ್ಟು ಅಂತ ಹೇಳಿಬಿಟ್ಟು ಗಂಗಾನ ಸಹ ಕೂಗಾಡ್ತಿರ್ತಾಳೆ. ಆಗ ಫೋನ್ನ ತಿಳ್ಕೊಂಡು ಮಾತಾಡ್ತಿರ್ಬೇಕಾದ್ರೆ ಇನ್ನೂ ಆರಾಮಾಗಿ ಇನ್ನೂ ಬೇಕು ಬೇಕು ಅಂತಲೇ ಇಗ್ನೋರ್ ಮಾಡ್ತಿರ್ತಾಳೆ ಅಂತಲೇ ಅಂತಾರೆ. ಇನ್ನು ಈ ಕಡೆ ಅಂತ ಹೇಳಿಬಿಟ್ಟು ಅವಳನ್ನು ತಳ್ಕೊಂಡು ಹೋಗಿ ನ ಹಾಕ್ತಾರೆ. ಗಂಗಾ ಫುಲ್ ಕೋಪ ಬರುತ್ತೆ. ಎಷ್ಟು ದುರಂಕಾರ ಇದ್ದರೆ ನೀನು ನನ್ನ ಮುಖ ತೋ ತೋರಿಸ್ಬೇ ತೋರಿಸ್ದಾಗ ನನ್ನನ್ನು ಆಚೆಗೆ ಹಾಕ್ತೀಯಾ ಹಾಕಿಸ್ತೀಯಾ ಅಂತ ನೋಡ್ದಂಗೆ ನಿನ್ನ ಮುಂದೆ ಏನು ಮಾಡ್ತೀನಿ ಅಂತ ಅಂದ್ಬಿಟ್ಟು ನನ್ನ ಶಕ್ತಿನ ನಾನು ಪಡ್ಕೊತೀನಿ ನೋಡು, ನಿನ್ನ ಮಾನ ಮರ್ಯಾದೆನ ಹೆಂಗೆ ಹರಾಜಾಕ್ತೀನಿ ನೋಡು ಅಂತ ಹೇಳಿಬಿಟ್ಟು ಫೋನ್ ಮಾಡಿ ನೋಡಿ ಹೀಗೆ ಲೋಕಲ್ ಆಫೀಸ್ನ ಆಫೀಸ್ಗೆ ಬರ್ ಬಂದುಬಿಡ್ತಾರೆ. ಆಗ ಈ ಸೀಟ್ನಿಂದ ಕೆಳಗಡೆ ತಿಳಿಸ್ಬೇಕು, ಈ ಲಾಯರ್ ಗಂಗನ್ನ ಅಡ್ಡ ಹಾಕ್ಕೊಂಡ್ರು ಹಾಕ್ಕೊಂಡ್ರೆ ಸಹ ಲೈಫಲ್ಲಿ ಉದ್ಧಾರ ಆಗಲ್ಲ ಅನ್ನೋದು ಈ ಚೆನ್ನಾಗಿ ಗೊತ್ತಾಗಿದೆ. ಇವಳು ಮುಖನ ನನ್ನ ಚ ಜನ್ಮದಲ್ಲೂ ನೋಡಲ್ಲ ನಾನು ಅಂತ ಅಂದ್ಬಿಟ್ಟು ಹೇಳ್ತಾ ಇರ್ತಾರೆ. ಗಂಗಾ ಯುದ್ಧನ ಸಾಯಿ ಸಾರಿರ್ತಾಳೆ. ಅಲ್ಲಿರೋದು ಗೌರಿ ಅನ್ನೋದು ಗಂಗನಿಗೆ ಸಹ ಗೊತ್ತಿರಲ್ಲ. ನೋಡೋಣ ಈಗ ಮುಂದೆ ಏನಾಗುತ್ತೆ ಅಂತ ಈ ವಿಡಿಯೋದಲ್ಲಿ. Thank you for watching friends. Upcoming ವಿಡಿಯೋಸಲ್ಲಿ ಏನಾಗಿದೆ ಅಂತ ಗೊತ್ತಾಗುತ್ತೆ. ಈ ವಿಡಿಯೋ ಇಷ್ಟ ಆಯಿತು ಅಂದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you for watching friends.